ನಮಸ್ಕಾರ ಗೆಳೆಯರೇ, ಇದು ಎಂಥ ಒಂದು ಆಯುಧ ಅಂದರೆ ವಿಶ್ವದ ಅತಿ ದೊಡ್ಡ ಸೇನೆಗಳನ್ನ ಬೆರಗುಗೊಳಿಸಿದೆ. ಹಾಗೂ ಇದರ ಹೆಸರು Apollo hundred kilowatt high energy laser weapon system. ಈ ಸುದ್ದಿ ನಿಜವಾಗಿಯೂ ಈ ಮೀಡಿಯಾ ರಿಪೋರ್ಟ್ಗಳು ಮತ್ತು ಪತ್ರಿಕೆಗಳು ಹೇಳುವಂತೆ ಇದ್ರೆ ಖಂಡಿತ ಅದು ಯುದ್ಧದ ಮುಖ, ತಂತ್ರ ಮತ್ತು ಸಮತೋಲನವನ್ನ ಬದಲಾಯಿಸಬಹುದು. ಹಾಗೂ ಇದರಲ್ಲಿ ವಿಶೇಷವೆಂದ್ರೆ ಭಾರತದ DRDO ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ ಈ ತಂತ್ರಜ್ಞಾನದ ಮೇಲೆ ವೇಗವಾಗಿ ಕೆಲಸ ಮಾಡ್ತಾ ಇರುವುದು. ಇದರಿಂದ ಕೇವಲ ನಮ್ಮ ನೆರೆಹೊರೆಯವರಿಗೆ ಅಷ್ಟೇ ಅಲ್ಲದೆ ಇಡೀ ಜಗತ್ತಿಗೆ ಒಂದು ಆಶ್ಚರ್ಯದ ವಿಷಯವಾಗಿದೆ. ಗೆಳೆಯರೆ, ನಾವು ಲೇಸರ್ ಅಂತ ಹೇಳಿದಾಗ ಸಾಮಾನ್ಯವಾಗಿ ಸಣ್ಣ ಲೇಸರ್ ಪಾಯಿಂಟರ್ಗಳ ಬಗ್ಗೆ ಯೋಚಿಸುತ್ತೇವೆ. ಆದರೆ ಈ ಅಪೋಲೋ ಅದಕ್ಕಿಂತ ತುಂಬಾನೇ ದೊಡ್ಡದು. ಇದು ಒಂದು ದೈತ್ಯ ಶಕ್ತಿಯ ಬಾಟಲ್ ಇದ್ದಂತೆ. ಇದು ಬೆಳಕಿನ ಕಿರಣವನ್ನ ಅಷ್ಟು ಶಕ್ತಿಯಿಂದ ಕೇಂದ್ರೀಕರಿಸುತ್ತದೆ. ಅದನ್ನು ಸೆಕೆಂಡುಗಳ ಒಂದು ಸಣ್ಣ ಭಾಗದಲ್ಲಿ ಯಾವುದೇ ಗುರಿಯನ್ನ ಇದು ನಿಷ್ಕ್ರಿಯಗೊಳಿಸುತ್ತದೆ. ಉದಾಹರಣೆಗೆ ಹೇಳುವುದಾದ್ರೆ, ಒಂದು ಕ್ಷಣದಲ್ಲಿ ಉಕ್ಕನ್ನು ಕರಗಿಸುವ, ಡ್ರೋನ್ಗಳ ರೆಕ್ಕೆಗಳನ್ನು ಕತ್ತರಿಸುವ, ಕ್ಷಿಪಣಿಯ ಸೂಕ್ಷ್ಮ ಇಲೆಕ್ಟ್ರಾನಿಕ್ಸ್ ಅನ್ನ ಸುಟ್ಟು ಅದನ್ನು ನಿಷ್ಕ್ರಿಯಗೊಳಿಸುವ ಸಾಮರ್ಥ್ಯ ಇದರಲ್ಲಿದೆ. ಹಾಗೂ ಇದೆಲ್ಲವೂ ಯಾವುದೇ ಸ್ಫೋಟ ಅಥವಾ ಸಾಂಪ್ರದಾಯಿಕ ಬಾಂಬುಗಳಿಲ್ಲದೆ ಕೇವಲ ಶಾಂತವಾಗಿ ಆದರೆ ನಿರ್ಣಾಯಕ ಹೊಡೆತದಿಂದ ನಡೆಯುತ್ತದೆ. ಹಾಗೆಯೇ ಈ ಅಪೋಲೋದ ನಾಲ್ಕು ಪ್ರಮುಖ ಲಕ್ಷಣಗಳ ಬಗ್ಗೆ ಹೇಳುವುದಾದ್ರೆ, ಮೊದಲನೇದಾಗಿ ಇದರ ವೇಗ. ಗೆಳೆಯರೆ, ಲೇಸರ್ನ ವೇಗ ಬೆಳಕಿನ ವೇಗಕ್ಕೆ ಸಮನಾಗಿರ್ತದೆ. ಇದರರ್ಥ ಕಾರ್ಯನಿರ್ವಹಣೆಗೆ ತೆಗೆದುಕೊಳ್ಳುವ ಸಮಯ ಜೀರೋಗೆ ಸಮ. ಈ ಲೇಸರ್ ಬೀಮ್ ಗುರಿಯ ಮೇಲೆ ಕೇಂದ್ರೀಕೃತವಾದಾಗ ಶತ್ರುಗಳಿಗೆ ಯಾವುದೇ ಪ್ರತಿಕ್ರಿಯೆ ನೀಡುವುದಕ್ಕೆ ಸಮಯ ಸಿಗುವುದಿಲ್ಲ. ಎರಡನೇದಾಗಿ ಲೋ ಪರ್ ಶಾಟ್ ಕಾಸ್ಟ್, ಅಂದ್ರೆ ಸಾಂಪ್ರದಾಯಿಕ ಕ್ಷಿಪಣಿಗಳ ಬೆಲೆ ಕೋಟಿಗಳಲ್ಲಿರಬಹುದು, ಆದರೆ ಲೇಸರ್ ಶಾಟ್ನ ವೆಚ್ಚ ಕೇವಲ ವಿದ್ಯುತ್ ಬಳಕೆಗೆ ಸೀಮಿತವಾಗಿರ್ತದೆ. ಸಣ್ಣ ಸಣ್ಣ ಗುರಿಗಳನ್ನು ಕಡಿಮೆ ಖರ್ಚಿನಲ್ಲಿ ನಾಶಪಡಿಸುವುದರ ಮೂಲಕ ಮಿಲಿಟರಿ ತಂತ್ರಗಳನ್ನು ಬದಲಾಯಿಸಲಿದೆ. ಮೂರನೇದಾಗಿ ಅನ್ಲಿಮಿಟೆಡ್ ಮ್ಯಾಗಝಿನ್. ಗೆಳೆಯರೆ, ಈ ಲೇಸರ್ ಶಸ್ತ್ರಾಸ್ತ್ರಕ್ಕೆ ಶಕ್ತಿ ಇರುವವರೆಗೂ ಫೈರ್ ಮಾಡಬಹುದು ಹಾಗೂ ಕ್ಷಿಪಣಿಗಳಂತೆ ಇದನ್ನ ರೀಲೋಡ್ ಮಾಡುವ ಅಗತ್ಯವಿಲ್ಲ. ಹಾಗೂ ಭಾರಿ ಪ್ರಮಾಣದ ದಾಳಿಗಳನ್ನು ಎದುರಿಸುವಾಗ ಇದು ಒಂದು ದೊಡ್ಡ ಪ್ರಯೋಜನ. ನಾಲ್ಕನೇದಾಗಿ ಆಕ್ಯುರಸಿ ಮತ್ತು ಲಿಮಿಟೆಡ್ ಸೈಡ್ ಎಫೆಕ್ಟ್ಸ್, ಅಂದ್ರೆ ಕೊಲ್ಯಾಟ್ರಲ್ ಡ್ಯಾಮೇಜ್. ಗೆಳೆಯರೆ, ಈ ಲೇಸರ್ ಕೇವಲ ತನ್ನ ಗುರಿಯ ಮೇಲಷ್ಟೇ ಪರಿಣಾಮ ಬೀರ್ತದೆ ಹಾಗೂ ಇದರಿಂದ ಸುತ್ತಮುತ್ತಲಿನ ನಾಗರಿಕರು ಅಥವಾ ಕಟ್ಟಡಗಳಿಗೆ ಯಾವುದೇ ಹಾನಿಯಾಗುವುದಿಲ್ಲ. ಇದೇ ಕಾರಣಕ್ಕೆ ಇದನ್ನ ಒಂದು ಸೊಫಿಸ್ಟಿಕೇಟೆಡ್ ಆದರೆ ಅತ್ಯಂತ ಮಾರಕ ಶಸ್ತ್ರಾಸ್ತ್ರ ಅಂತ ಪರಿಗಣಿಸಲಾಗಿದೆ. ಹಾಗಾದ್ರೆ ಇಲ್ಲಿ DRDOನ ಪಾತ್ರವೇನು? ಸೊ ನೋಡಿ ಗೆಳೆಯರೆ, DRDO ಹಲವು ದಶಕಗಳಿಂದ direct energy weapon D E W ಅಥವಾ ಲೇಸರ್ ಎನರ್ಜಿ ವೆಪನ್ ಮೇಲೆ ಸಂಶೋಧನೆ ಮಾಡ್ತಾ ಇದೆ. ಪ್ರಾಜೆಕ್ಟ್ ಕಾಲಿ ಮತ್ತು ದುರ್ಗಾ ಟೂನಂತಹ ಪ್ರಯತ್ನಗಳ ನಂತರ ಅಪೋಲೋದಂತಹ ನೂರು ಕಿಲೋವ್ಯಾಟ್ ಕೆಟಗರಿಯ ಸಿಸ್ಟಮ್ ಒಂದು ಗೇಮ್ ಚೇಂಜರ್ ಆಗಬಹುದು. DRDOನ ಗುರಿ ಕೇವಲ ಒಂದು ಪ್ರೋಟೋಟೈಪ್ ಮಾಡುವುದಲ್ಲ, ಬದಲಾಗಿ ಇಂಡಿಜಿನಿಯಸ್ ಮತ್ತು ಆಪರೇಷನಲ್ ರೆಡಿ ಸಿಸ್ಟಮ್ ಅನ್ನು ಅಭಿವೃದ್ಧಿಪಡಿಸುವುದು. ಇದರರ್ಥ ಮುಂಬರುವ ವರ್ಷಗಳಲ್ಲಿ ಭಾರತ ಕೂಡ ಅಪೋಲೋ ರೀತಿಯ ತಂತ್ರಜ್ಞಾನವನ್ನು ಕೇವಲ ಬಳಸುವುದಲ್ಲ, ಅದನ್ನ ಬೃಹತ್ ಪ್ರಮಾಣದಲ್ಲಿ ಉತ್ಪಾದಿಸುವುದಕ್ಕೆ ಸಾಧ್ಯವಾಗ್ತದೆ. ಹಾಗಾದ್ರೆ ಇದರಿಂದ ಜಗತ್ತು ಯಾಕೆ ಚಿಂತಿತವಾಗಿದೆ? ಸೊ ನೋಡಿ ಗೆಳೆಯರೆ, ಗಡಿಯಲ್ಲಿ ಲಕ್ಷಾಂತರ ಡ್ರೋನ್ಗಳನ್ನು ಕಳಿಸುವ ಮೂಲಕ ನಡೆಯುವ ಒಳನುಸುಳುವಿಕೆ ಮತ್ತು ಬೇಹುಗಾರಿಕೆ ಪ್ರಯತ್ನಗಳನ್ನು ಅಪೋಲೋ ಕ್ಷಣಾರ್ಧದಲ್ಲಿ ನಾಶಪಡಿಸಬಹುದು.
ಇದು ಪಾಕಿಸ್ತಾನದ ಕಂಟ್ರೋಲ್ನಲ್ಲಿರುವ ಡ್ರೋನ್ಗಳ ಅಥವಾ ಚೀನಾದ ಸ್ವಾಮ್ಸ್ ದಾಳಿಗಳ ವಿರುದ್ಧ ಒಂದು ದೊಡ್ಡ ಅಡಚಣೆ ಆಗಬಹುದು. ಯಾಕಂದ್ರೆ ಇದಕ್ಕೆ ವೆಚ್ಚ ಮತ್ತು ಲಾಜಿಸ್ಟಿಕ್ಸ್ನ ಕಡಿಮೆ ಉಪಯೋಗ ಇರುವುದರಿಂದ ದುಬಾರಿ ಕ್ಷಿಪಣಿಗಳ ಮೇಲಿನ ಅವಲಂಬನೆ ಕಡಿಮೆ ಆಗ್ತದೆ. ಸಣ್ಣ ದಾಳಿಗಳನ್ನು ಕೂಡ ಕಡಿಮೆ ವೆಚ್ಚದಲ್ಲಿ ಮತ್ತು ನಿರಂತರವಾಗಿ ಲಭ್ಯವಿರುವ ಲೇಸರ್ ಶಾಟ್ಗಳ ಮೂಲಕ ರಕ್ಷಿಸಬಹುದು. ಹಾಗೇನೆ ನೌಕಾಪಡೆ, ವಾಯುಪಡೆ ಮತ್ತು ಗಡಿ ರಕ್ಷಣೆಯಲ್ಲಿ ಹೇಗೆ ಉಪಯುಕ್ತವಾಗ್ತದೆ ಅನ್ನೋದ್ರ ಬಗ್ಗೆ ಹೇಳುವುದಾದ್ರೆ, ಇದು ಹಡಗುಗಳ ಮೇಲೆ ಅಳವಡಿಸಿದ ಲೇಸರ್ ಸಿಸ್ಟಮ್ಗಳು ಸಮುದ್ರದಲ್ಲಿ ಆಂಟಿಶಿಪ್ ಮಿಸೈಲ್ಗಳನ್ನ ಸುಟ್ಟು ಹಾಕಬಹುದು. ವಾಯುನೆಲೆಗಳ ರಕ್ಷಣೆಯಲ್ಲಿ ಈ ವ್ಯವಸ್ಥೆಗಳು ಫೈಟರ್ ಜೆಟ್ಗಳು ಮತ್ತು ಕ್ರೂಸ್ ಕ್ಷಿಪಣಿಗಳನ್ನ ತಡೆಯಬಹುದು. ಹಾಗೆಯೇ ರಾಜಕೀಯ ಮತ್ತು ಸೇನಾ ಒತ್ತಡದ ಬಗ್ಗೆ ಹೇಳುವುದಾದ್ರೆ, ಸೊ ನೋಡಿ ಗೆಳೆಯರೆ, ಒಂದು ದೇಶದ ಬಳಿ ಇಂಥ ಸಾಮರ್ಥ್ಯ ಇದ್ದಾಗ ಪ್ರಾದೇಶಿಕ ಶಕ್ತಿ ಸಮತೋಲನ ತನ್ನಷ್ಟಕ್ಕೆ ಬದಲಾಗುತ್ತದೆ. ವಿರೋಧಿಗಳು ಹೆಚ್ಚು ಎಚ್ಚರಿಕೆಯಿಂದ ಯೋಚಿಸುತ್ತಾರೆ ಮತ್ತು ತಮ್ಮ ತಂತ್ರಗಳನ್ನ ಬದಲಾಯಿಸಿಕೊಳ್ಳುತ್ತಾರೆ. ಯಾವುದೇ ಹೊಸ ಶಸ್ತ್ರಾಸ್ತ್ರ ಸಿಸ್ಟಮ್ ಸಂಪೂರ್ಣವಾಗಿ ನಕಾರಾತ್ಮಕ ಇರುವುದಿಲ್ಲ, ಆದರೆ ಅದರ ಬಳಕೆ, ನಿಯಂತ್ರಣದ ನೈತಿಕತೆ, ಅಂತಾರಾಷ್ಟ್ರೀಯ ನಿಯಮಗಳ ಪಾಲನೆ ಮತ್ತು ನಾಗರಿಕರ ಮೇಲಿನ ಪ್ರಭಾವದ ಬಗ್ಗೆ ಸ್ಪಷ್ಟ ನೀತಿ ಇರಬೇಕು. ಜೊತೆಗೆ ತಾಂತ್ರಿಕ ಪ್ರಸರಣ ಮತ್ತು ದುರುಪಯೋಗವನ್ನು ತಡೆಯುವುದಕ್ಕಾಗಿ ಭದ್ರತಾ ವ್ಯವಸ್ಥೆಗಳನ್ನು ರೂಪಿಸುವುದು ಅವಶ್ಯಕ. ಎಕ್ಸ್ಪರ್ಟ್ಸ್ ಅವರ ಪ್ರಕಾರ ಮುಂದಿನ ಐದರಿಂದ ಏಳು ವರ್ಷಗಳಲ್ಲಿ ಲೇಸರ್ ಶಸ್ತ್ರಾಸ್ತ್ರಗಳ ವ್ಯಾಪ್ತಿ ವಿಸ್ತರಿಸಲಿದೆ. ಯಾವ ದೇಶ ಈ ತಂತ್ರಜ್ಞಾನದಲ್ಲಿ ಪರಿಣಿತಿ ಸಾಧಿಸುತ್ತದೋ ಅದು ಗಾಳಿಯ ಸಾಮ್ರಾಟ, ಅಂದ್ರೆ ಕಿಂಗ್ ಆಫ್ the air ಅಂತ ಕರೆಯಲ್ಪಡುತ್ತದೆ. ಭಾರತ ಈ ರೇಸ್ನಲ್ಲಿ ಮಾತ್ರವಲ್ಲದೆ DRDOನೊಂದಿಗೆ ಇದು ನಾಯಕತ್ವದ ಪಾತ್ರವನ್ನ ವಹಿಸ್ತಾ ಇದೆ. ಅಪೋಲೋದಂತಹ ಸ್ವದೇಶಿ ಉತ್ಪಾದನೆ ಮತ್ತು ನಿಯೋಜನೆ ಭವಿಷ್ಯದ ಯುದ್ಧ ಕ್ಷೇತ್ರವನ್ನ ಹಿಮಾಲಯದಿಂದ ಹಿಂದೂ ಮಹಾಸಾಗರದವರೆಗೆ ಹೊಸ ರೂಪವನ್ನ ನೀಡಬಹುದು. ಗೆಳೆಯರೇ, ಇದು ಕೇವಲ ಒಂದು ವೈಜ್ಞಾನಿಕ ಕಲ್ಪನೆಯಲ್ಲ, ಇದು ಮುಂಬರುವ ಯುದ್ಧ ತಂತ್ರದ ವಾಸ್ತವ. ಅಪೋಲೋದಂತಹ ಲೇಸರ್ ಶಸ್ತ್ರಾಸ್ತ್ರ ಸಿಸ್ಟಮ್ಗಳ ಅರ್ಥ ಹೆಚ್ಚು ಸುರಕ್ಷತೆ, ಕಡಿಮೆ ವಿನಾಶಕಾರಿ ಅಡ್ಡ ಪರಿಣಾಮಗಳು ಮತ್ತು ಶಕ್ತಿ ಸಮತೋಲನದಲ್ಲಿ ಒಂದು ದೊಡ್ಡ ಬದಲಾವಣೆ. ಸೊ ಗೆಳೆಯರೇ, ಇಂಥ ಶಸ್ತ್ರಾಸ್ತ್ರಗಳು ಜಾಗತಿಕ ಭದ್ರತೆಯನ್ನು ಬಲಪಡಿಸುತ್ತವೆ ಅಥವಾ ಹೊಸ ಸವಾಲುಗಳನ್ನ ಸೃಷ್ಟಿಸುತ್ತವೆ ಅನ್ನೋದನ್ನ ನೀವು ಭಾವಿಸುತ್ತೀರಾ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡುವುದರ ಮೂಲಕ ನಮಗೆ ತಿಳಿಸಿ.